ಎಲ್ಲ ಎಲ್ಲ ಫುಲ್ ಕಲೆಕ್ಷನ್ ಎಲ್ಲ.
ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ರಕ್ಷಾ ಬಂಧನ, ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಹಾಗೆ ನನ್ನ ಎಲ್ಲ ವೀಡಿಯೋಸನ್ನು ಕೂಡ ನೀವು ನೋಡ್ಬೋದು. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿಲ್ಲಿ ರಾತ್ರಿಗೆ ಅಡುಗೆಗೆ ತಯಾರು ಮಾಡ್ಕೊತಾ ಇದ್ದೀನಿ. ಬಿಳಿ ಹೋಳಿಗೆ ಮಾಡೋಣ ಅಂತ ಇದ್ದೀನಿ. ಸೊ ಹಾಗಾಗಿ ಅದಕ್ಕೆ ಕೆಂಪು ಚಟ್ನಿ ಇದ್ದರೆ ತುಂಬಾ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಣ ಮೆಣಸಿನ್ಕಾಯಿನ ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ ಬಿಸಿ ಬಿಸಿ ನೀರನ್ನು ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ನೆನೆಯೋದಕ್ಕೆ ಬಿಡ್ತೀನಿ. ಹಾಗೆ ಕೆಂಪು ಚಟ್ನಿ ಜೊತೆಗೆ ಆಲೂಗಡ್ಡೆ ಪಲ್ಯವನ್ನು ಕೂಡ ಮಾಡೋಣ ಅಂತಂದು ಆಲೂಗಡ್ಡೆ ಪಲ್ಯ ಮಾಡೋದಕ್ಕೆ ತಯಾರು ಮಾಡ್ಕೊತಾ ಇದ್ದೀನಿ. ನನ್ನ ತಮ್ಮಂದ್ರಿಬ್ಬರು ಕೂಡ ರಾಖಿ ಕಟ್ಟಿಸ್ಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ ಅಲ್ವಾ, ಸೊ ಇಲ್ಲೇ ಊಟ ಮಾಡ್ಕೊಂಡು ಹೋಗಲಿ ಅನ್ನೋದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ಹಾಗೆ ಆಫೀಸಿಂದ ಸೀದಾ ಮನೆಗೆ ಹೋಗಿ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದರು. ಆಲ್ರೆಡಿ ಟೈಮ್ ಆಗಿಬಿಟ್ಟಿರುತ್ತೆ, ಅವ್ರು ಬರೋ ಅಷ್ಟರಲ್ಲಿ, ಬಂದು ರಾಖಿ ಕಟ್ಟಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಊಟದ ಟೈಮ್ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಸಂಜೆ ಆರು ಗಂಟೆಯಿಂದನೇ ಅಡುಗೆಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬಿಳಿ ಹೋಳಿಗೆ ಮಾಡೋದು ತುಂಬಾ ಲೇಟ್ ಆಗುತ್ತೆ. ಸೊ ಹಾಗಾಗಿ ಪಲ್ಯ ಚಟ್ನಿ ಎರಡು ಮಾಡಿಟ್ಬಿಟ್ರೆ ಬಿಳಿ ಹೋಳಿಗೆ ಮಾಡೋದು ತುಂಬ ಈಸಿ ಆಗಿಬಿಡುತ್ತೆ. ಹಾಗೆ ಮಾಡಿ ಮಾಡಿಟ್ಟರೆ ಬಿಸಿದು ಇರುತ್ತಲ್ವ, ಸೊ ಹಾಗಾಗಿ ಇಲ್ಲಿ ಕುಕ್ಕರ್ಗೆ ಆಲೂಗಡ್ಡೆಯನ್ನು ನಾನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ನಾನು ರಾಖಿನ ಬೆಳಗ್ಗೆನೇ ಕಟ್ಟೋಣ ಅಂತ ಅಂದ್ಕೊಂಡೆ, ಬಟ್ ಅವ್ರು ಬೆಳಗ್ಗೆ ಬೇಗನೆ ಹೋಗ್ತಾರೆ ಆಫೀಸ್ಗೆ ಇಬ್ಬರು ಕೂಡ. ಹಾಗಾಗಿ ಇವತ್ತು ಮಂಡೇ ಕೂಡ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆ ಎಲ್ಲ ಇತ್ತು. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಆಗಲ್ಲ ಅಂತಂದು ನಾನು ಯಾವಾಗಲೂ ಆಲ್ಮೋಸ್ಟ್ ಸಂಜೆನೇ ಕಟ್ಟೋದು ಯಾವಾಗಲೂ ಕೂಡ. ಸೊ ಅದೇ ಅಭ್ಯಾಸ ಆಗಿಬಿಟ್ಟಿದೆ, ಹಾಗಾಗಿ ಸಂಜೆನೇ ಕಟ್ತಾಯಿದ್ದೀನಿ ಇವತ್ತು. ಆಲೂಗಡ್ಡೆನ ಬೇಯೋದಕ್ಕಿಟ್ಟಿದ್ದೀನಿ. ಹಾಗೆ ಆಲೂಗಡ್ಡೆಗೆ ಏನೇನು ಬೇಕೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಕೆಂಪು ಚಟ್ನಿನೂ ಕೂಡ ರೆಡಿ ಮಾಡಿಕೊಂಡೆ.
ಬೇಡ ಪುಟ್ಟು, ಇಳಿ. ಅಲ್ಲಿ ಬೇಡ ಚಿನ್ನಿ, ಸರಿ ಆಯ್ತು.
ಇತ್ತೀಚೆಗಂತೂ ತುಂಬಾ ಹಠ ಮಾಡ್ತಾನೆ. ನನಗೆ ಅಡುಗೆ ಮಾಡೋದಕ್ಕಾಗಲಿ ಕೆಲಸ ಮಾಡೋದಕ್ಕಾಗಲಿ ಬಿಡೋದೇ ಇಲ್ಲ. ಅವನ ಜೊತೆಗೇ ಇರಬೇಕು. ಅವನು ಆಟ ಆಡಬೇಕಾದ್ರೆ ನಾನು ಎದುರಿಗೆ ಹೋಗಿ ಕುತ್ಕೋಬೇಕಂತೆ. ಬಾ ಕುತ್ಕೋ ಕುತ್ಕೋ ಅಂತಾನೆ. ನೋಡ್ತಾ ಇರ್ಬೋದು, ಮೇಲೆ ಹತ್ತಿ ಕುತ್ಕೊತಾ ಇದ್ದಾನೆ. ನಂಗೆ ಮಾಡೋದಕ್ಕೆ ಆಗ್ತಾಯಿಲ್ಲ. ಕೆಲಸ ಮಾಡಬೇಕಾದ್ರೆ ಎತ್ಕೋ, ನನ್ನ ಮೈ ಮೇಲೆ ಕೂರಿಸ್ಕೋ ಅಂತಂದು ಹಠ ಮಾಡ್ತಾನೆ. ಇತ್ತೀಚೆಗಂತೂ ದೊಡ್ಡವನಾಗ್ಬಿಟ್ಟಿದ್ದಾನಲ್ಲ, ಎಲ್ಲ ಗೊತ್ತಾಗುತ್ತೆ. ಸೊ ಹಾಗಾಗಿ ನಾನು ಅಂಟ್ಕೊಂಡೇ ಇರಬೇಕು ಅಂತಾನೆ, ಬಿಡೋದೇ ಇಲ್ಲ ನನ್ನಂತೂ. ಅಡುಗೆ ಮಾಡುವಾಗಲೂ ನೋಡ್ತಿರ್ಬೋದು, ಎತ್ಕೋ ಎತ್ಕೋ ಅಂತ ಹಠ ಮಾಡ್ದೆ, ಇಲ್ಲಾಂದರೆ ತಳ್ಳಾಡ್ತಾನೆ ಕೆಳಗಡೆ ನಿಂತ್ಕೊಂಡು, ಅಡುಗೆ ಮಾಡೋದಕ್ಕೆ ಬಿಡಲ್ಲ. ಅದಕ್ಕೋಸ್ಕರ ಎತ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಹಂಗೆ ಮಾಡ್ತಾನೆ, ಒಂದೊಂದು ಟೈಮ್ ಅವನಿಗೆ ಏನೋ ಬೋರ್ ಆಗಿರುತ್ತೆ, ಅವಾಗ ನನ್ನ ಜೊತೆಗೇ ಇರಬೇಕು. ಅವ್ರ ಅಕ್ಕ ಇರಲ್ಲ, ಅವಳಂತೂ ಮಲ್ಕೊಂಬಿಟ್ಟಿದ್ಲು. ನಾನು ಅಡುಗೆ ಮಾಡ್ತಾಯಿದ್ದೀನಿ, ಆಲ್ರೆಡಿ ಮಲ್ಕೊಂಬಿಟ್ಟಿದ್ಲು, ಬೆಳಗ್ಗೆಯಿಂದ ಮಲಗಿರಲಿಲ್ಲ.
ಅವಳು ಏಳು ಗಂಟೆಗೆ ಮಲ್ಕೊಂಡ್ಬಿಟ್ಟಿದ್ಲು. ಹಾಗಾಗಿ ಅವನಿಗೆ ಬೋರ್ ಆಗ್ತಾಯಿತ್ತು. ಎತ್ಕೋ ಎತ್ಕೋ ಅಂತ ಹಠ ಮಾಡ್ತಾ ಇದ್ದ.
ಇನ್ನೇನು ಮಾಡೋದು
ಅಂತ ಎತ್ಕೊಂಡೆ ಅಡುಗೆ ಮಾಡ್ತೀನಿ. ಒಂದೊಂದು ಸಲ ನನ್ನ ಹಸ್ಬೆಂಡ್ ಇದ್ದರೆ ಅವ್ರು ಕೂಡ ಎತ್ಕೊಂಡಿರ್ತಾರೆ. ಅವ್ರು ಎತ್ಕೊಂಡ್ಬಿಟ್ಟು ನಾನು ಅಡುಗೆ ಮಾಡೋದನ್ನು ತೋರಿಸ್ತಾರೆ. ಇಲ್ಲ ಅಂತಂದರೆ ನಾನೇ ಒಂದೇ ಕೈಯಲ್ಲಿ ಮಾಡಬೇಕಾಗುತ್ತೆ, ಕೈಯೆಲ್ಲ ನೋವು ಬಂದುಬಿಟ್ಟಿರುತ್ತೆ ಒಂದೊಂದು ಸಲ. ಪಲ್ಯ ಚಟ್ನಿ ಎರಡೂ ಕೂಡ ರೆಡಿ ಆಯಿತು. ಈಗ ಬಿಳಿ ಹೋಳಿಗೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಿಳಿ ಹೋಳಿಗೆ ಹೇಗೆ ಮಾಡೋದು ಅಂತ ಸಿಂಪಲ್ಲಾಗಿ ತೋರಿಸ್ತೀನಿ. ಸೊ ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಲೋಟ ನೀರನ್ನು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಈ ರೀತಿ ಕುದಿ ಬಂದಮೇಲೆ ಗಂಟಿಲ್ಲದೆ ಇರೋ ರೀತಿ ನಾವು ಮುದ್ದೆ ಯಾವ ರೀತಿ ಮಾಡ್ತೀವಲ್ವ ಅದೇ ರೀತಿ ಮಿಕ್ಸ್ ಮಾಡಬೇಕು. ಅಂದರೆ ತುಂಬ ಗಟ್ಟಿಗೆ ಮಾಡ್ಕೋಬಾರ್ದು, ಆದಷ್ಟು ಸ್ವಲ್ಪ ಮೆತ್ತಗಿದ್ದರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ನಿಮಿಷ ತಟ್ಟೆ ಮುಚ್ಚಿ ಹಾಗೆ ಬಿಡ್ತಾ ಇದ್ದೀನಿ. ಹಾಗೆ ಇದು ಹೋಳಿಗೆ ಹಿಟ್ಟು ಯಾವ ರೀತಿ ನಾವು ಕಲಿಸ್ಕೊತೀವಲ್ಲ ಅದೇ ರೀತಿ ಕಲಿಸ್ಬೇಕು. ಇದು ಹೋಳಿಗೆ ಮಾಡಿದ ಹಿಟ್ಟು ಹಾಗೆ ಇತ್ತು ಮೊನ್ನೆ, ಅದಕ್ಕೆ ಈಗ ನಾನು ಈ ಅಕ್ಕಿ ಹಿಟ್ಟನ್ನು ತುಂಬಿಟ್ಟು ಹೋಳಿಗೆನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾರ್ಮಲಾಗಿ ಹೋಳಿಗೆ ಮಾಡೋರಿಗೆ ಹೋಳಿಗೆ ಹಿಟ್ಟನ್ನು ಯಾವ ರೀತಿ ಕಲಿಸ್ಬೇಕು ಅಂತ ಗೊತ್ತಿರುತ್ತೆ. ಆದಷ್ಟು ಸ್ಮೂತಾಗಿ ಕಲಿಸ್ಬೇಕು. ಹಾಗೆ ಕಲಸಿದಾದ್ಮೇಲೆ ಒಂದು ಮೂರಿಂದ ನಾಲ್ಕು ತಾಸು ಅದನ್ನು ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕು. ಜಾಸ್ತಿ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ನೆನೆಯೋದಕ್ಕೆ ಬಿಟ್ಟರೆ ಚೆನ್ನಾಗಿ ಈಚುತ್ತೆ, ಇಲ್ಲ ಅಂತಂದರೆ ಗಟ್ಟಿ ಗಟ್ಟಿ ಆಗುತ್ತೆ, ಸ್ಮೂತಾಗಿ ಬರಲ್ಲ ಹೋಳಿಗೆ. ನೀವು ಬಿಳಿ ಹೋಳಿಗೆ ಮಾಡಿದ್ರು ಅಷ್ಟೇ, ಸಿಹಿ ಹೋಳಿಗೆ ಮಾಡಿದ್ರು ಅಷ್ಟೇ, ಹಿಟ್ಟು ಮಾತ್ರ ತುಂಬಾ ಸ್ಮೂತಾಗಿರಬೇಕು. ಇವಾಗ ನಾನು ಒಂದು ಉಂಡೆಯಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡ್ಬಿಟ್ಟು ಅದನ್ನು ಈಗ ಫಿಲ್ ಮಾಡ್ತಾಯಿದ್ದೀನಿ. ಆದಷ್ಟು ಕಣಕನ ಕಡಿಮೆನೇ ತೊಗೋಬೇಕು, ಅಂದರೆ ಮೈದಾ ಹಿಟ್ಟನ್ನು ಕಡಿಮೆನೇ ತೊಗೋಬೇಕು, ಜಾಸ್ತಿ ತೊಗೋಬಾರ್ದು. ಈ ರೀತಿ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಕೈಗೆ ಈ ರೀತಿ ಪೂರ್ತಿ ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡ್ಕೊಂಬಿಟ್ಟು ಈ ರೀತಿ ಪ್ರೆಸ್ ಮಾಡಬೇಕು. ನಾವು ಅಕ್ಕಿ ಹಿಟ್ಟನ್ನು ಆದಷ್ಟು ಸ್ಮೂತಾಗಿ ಮುದ್ದೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಕೈಯಲ್ಲಿ ಬೇಕಿದ್ದರೂ ತಟ್ಬೋದು. ಹಾಗೆ ನಾನು ಸ್ವಲ್ಪ ಕೈಯಲ್ಲಿ ತಟ್ಕೊಂಡು ಅದಾದಮೇಲೆ ಲಟ್ಟಣಿಗೆಯಲ್ಲಿ ಉದ್ಕೊತಾ ಇದ್ದೀನಿ, ತೆಳ್ಳಗೆ ಬರಲಿ ಅನ್ನೋದಕ್ಕೋಸ್ಕರ. ಕೈಯಲ್ಲಿ ಮಾಡಿದರೆ ಅಷ್ಟೊಂದು ತೆಳ್ಳಗೆ ಬರಲ್ಲ, ಸೊ ಹಾಗಾಗಿ ನಾನು ಲಟ್ಟಣಿಗೆಯಲ್ಲಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಆಯಿಲ್ ಪೇಪರ್ ಮೇಲೆ ಮಾಡ್ತಾಯಿದ್ದೀನಿ, ಇಲ್ಲ ಅಂತಂದರೆ ನೀವು ಹೋಳಿಗೆ ಪೇಪರ್ ಸಿಗುತ್ತೆ, ಅದರಲ್ಲೂ ಬೇಕಿದ್ದರೂ ಮಾಡ್ಬೋದು. ತುಂಬಾ ಈಸಿಯಾಗಿ ಹೋಳಿಗೆ ಬಿಟ್ಕೊಳ್ಳುತ್ತೆ. ನೆಕ್ಸ್ಟ್ ಹಂಚನ್ನು ಚೆನ್ನಾಗಿ ಕಾಸಿಬಿಟ್ಟು ಅದಕ್ಕೆ ಎಣ್ಣೆನ ಹಚ್ಚಿಬಿಟ್ಟು ಅದಾದಮೇಲೆ ನಾವು ಉದ್ದಿರುವಂತಹ ಹೋಳಿಗೆನ ಹಾಕಬೇಕಾಗುತ್ತೆ. ಹಾಗೆ ಸ್ವಲ್ಪ ಮೇಲ್ಗಡೆನೂ ಕೂಡ ಎಣ್ಣೆ ಹಾಕಿಬಿಟ್ಟು ಒಂದೆರಡು ಮೂರು ನಿಮಿಷ ಬೇಯಿಸಿದರೆ ಆಯಿತು. ಅದನ್ನು ಮತ್ತೆ ಇನ್ನೊಂದು ಕಡೆಯೂ ಕೂಡ ಬೇಯಿಸ್ಕೋಬೇಕಾಗುತ್ತೆ. ಎರಡು ಸೈಡು ಚೆನ್ನಾಗಿ ಬೆಂದಮೇಲೆ ನಾನು ಅದನ್ನು ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ರೆಡಿ ಆಯಿತು. ಈಗ ಇನ್ನೊಂದನ್ನು ಕೂಡ ನಾನು ಫಿಲ್ ಮಾಡಿ ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ರೀತಿ ಕೈಯಲ್ಲಿ ಒಂದು ಮುಷ್ಟಿಯಷ್ಟು ಉಂಡೆನ ತೊಗೊಂಡ್ಬಿಟ್ಟು ಈ ರೀತಿ ಫಿಲ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಫಿಲ್ ಮಾಡಿ ಲಟ್ಟಣಿಗೆಯಲ್ಲಿ ಸೇಮ್ ಅದೇ ರೀತಿಯಾಗಿ ಉತ್ತಾ ಇದ್ದೀನಿ.
ಇದೇ ರೀತಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗ ಬಂದುಬಿಟ್ಟು ಚೇರ್ ಹಾಕ್ಕೊಂಡು ನಿಂತ್ಬಿಟ್ಟಿದ್ದಾನೆ. ಅಲ್ಲಿ ಚೇರ್ ಇಟ್ಟಿದ್ನಲ್ವ ನಾನು ಕೂತ್ಕೊಳ್ಳೋದಕ್ಕೆ, ಹಾಗಾಗಿ ಕಿಚನಲ್ಲಿ ನಾನು ಚೇರ್ನೇ ಇಡಲ್ಲ, ಎಲ್ಲ ಹತ್ತಿ ನಿಂತ್ಕೊಂಡ್ಬಿಟ್ಟು ಗ್ಯಾಸ್ ಸ್ಟವ್ ಎಲ್ಲ ಆನ್ ಮಾಡೋದಕ್ಕೆಲ್ಲ ಹೋಗ್ತಾನೆ. ನಾನು ಮಾಡ್ತೀನಲ್ಲ ಸೇಮ್ ಅದೇ ರೀತಿಯೇ ಮಾಡೋದಕ್ಕೆ ಹೋಗ್ತಾನೆ. ಅಲ್ಲಿ ಚುಂಚ್ಕ ಇಟ್ಟಿದ್ದೀನಲ್ವ ನಾನು ಹೋಳಿಗೆ ಬೇಯಿಸೋದಕ್ಕೆ, ಆ ಚುಂಚ್ಕನ ತೊಗೊಂಡು ಅವನು ಹೋಳಿಗೆ ಬೇಯಿಸ್ಬೇಕು ಅಂತಂದು ನಿಂತ್ಕೊಂಡಿದ್ದಾನೆ. ಹಾಗೆ ಚಿಮ್ನಿ ಸೌಂಡು ಜೋರಾಗಿಟ್ಟಿದ್ದೆ ಸ್ವಲ್ಪ, ಅದಕ್ಕೆ ಕಿವಿ ಮುಚ್ಕೊತಾ ಇದ್ದಾನೆ. ಏನೇನೋ ಮಾಡ್ತಾನೆ ಇವಾಗಂತೂ. ಸೊ ಬಿಳಿ ಹೋಳಿಗೆ ಮಾಡಿ ಮುಗಿಸ್ದೆ, ಒಂದು ಎಂಟು ಗಂಟೆ ಆಯಿತು ಪೂರ್ತಿಯಾಗಿ ಮುಗಿಸೋ ಅಷ್ಟರಲ್ಲಿ ಅಡುಗೆನ. ಬಿಳಿ ಹೋಳಿಗೆ ಅಂತೂ ತುಂಬ ಸ್ಮೂತಾಗಿ ಚೆನ್ನಾಗಿ ಬಂದಿತ್ತು. ಸೊ ಎಲ್ಲ ರೆಡಿ ಮಾಡಿಟ್ಟೆ ಅಡುಗೆ ಕೂಡ. ಈಗ ರಾಖಿ ಕಟ್ಟಬೇಕು. ನನ್ನ ತಮ್ಮಂದರು ಬಂದಿದ್ದರು ಆಲ್ರೆಡಿ, ಒಂದು ಎಂಟು ಗಂಟೆ ಆಗಿತ್ತು ಅವ್ರು ಬರೋಷ್ಟರಲ್ಲಿ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಕೂಡ ಬಂದರು. ರಾಖಿ ಕಟ್ಟೋದಕ್ಕೆ ಎಲ್ಲ ತೆಗೆದಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಮತ್ತು ಟೈಮ್ ಆಗಿಬಿಡುತ್ತೆ, ಆಲ್ರೆಡಿ ಹೊಟ್ಟೆ ಹಸ್ಕೊಂಬಂದುಬಿಟ್ಟಿದ್ರು, ಆಫೀಸಿಂದ ಬಂದಿದ್ರಲ್ವ, ಹಸ್ವಾಗ್ತಾಯಿದೆ, ಏನೂ ತಿಂದಿಲ್ಲ ಸಂಜೆ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ಫಸ್ಟು ಬೇಗ ಬೇಗ ರಾಖಿ ಕಟ್ಟೋಣ ಅಂತಂದು ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಮ್ಮ ಖುಷಿಲ್ಗೊಂದು ರಾಖಿ, ಹಾಗೆ ನನ್ನ ತಮ್ಮಂದ್ರಿಗೆ ಒಂದೊಂದು ರಾಖಿನ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಲಾಸ್ಟ್ ಇಯರು ಕೂಡ ನನ್ನ ಮಗಳು ರಾಖಿನ ಕಟ್ಟಿದ್ಲು, ಆವಾಗ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ. ಅವನಂತೂ ಪೂರ್ತಿ ಚಿಕ್ಕೋನು, ಇವಳು ಕೂಡ ಚಿಕ್ಕೋಳು, ಕಟ್ಟೋದಕ್ಕೆ ಮಾಡೋದಕ್ಕೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ಆರತಿ ಮಾಡೋದಕ್ಕೆ. ಬಟ್ ಈ ಸಲ ಮಾಡಿದ್ಲು, ಕಟ್ಟೋದಕ್ಕೆ ಬರಲ್ಲ ಅಂತ ಹೇಳಿದ್ಲು. ಹಂಗೆ ನಾವು ಹೇಳಿ ಹೇಳಿ ಕಟ್ಟಿಸಿದ್ವಿ. ಸೊ ಎಲ್ಲ ರೆಡಿ ಮಾಡಿಕೊಂಡೆ, ಕೆಳಗಡೆ ಹಾಸ್ತಾ ಇದ್ದೀನಿ, ಕೆಳಗಡೆ ಕೂರಿಸ್ಬಿಟ್ಟು ರಾಖಿ ಕಟ್ಟೋಣ ಅಂತಂದು. ಹಾಗೆ ಆರತಿಯನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವರಿಬ್ಬರಿಗೆ ಕುತ್ಕೋ ಅಂತ ಹೇಳಿದ ತಕ್ಷಣ ಅವನು ಬಂದು ಕುತ್ಕೊಂಡಿದ್ದಾನೆ. ಅಂದರೆ ಕಾಲು ಮಡ್ಚ್ಕೊಂಡು ಕುತ್ಕೊಳಕ್ಕೆ ಬಂದಿಲ್ಲ, ಕಾಲು ಮಡ್ಚ್ಕೊ ಅಂದರೆ ಕು ಕಾಲು ಮಡ್ಚ್ಕೊತಾ ಇರಲಿಲ್ಲ, ಬಿಡು ಹೋಗಲಿ ಅಂತಂದು ಸುಮ್ಮನೆ ಆದೆ. ಫಸ್ಟ್ ಅವಳ ಕೈಯಲ್ಲೇ ಅವನಿಗೆ ಕುಂಕುಮ ಇಡಿಸ್ದೆ, ಕುಂಕುಮ ಇಡು ಅಂತಂದು ಹೇಳಿದೆ, ಕುಂಕುಮ ಇಟ್ಲು. ಹಾಗೆ ಫಸ್ಟ್ ಅವಳಿಗೆ ರಾಖಿ ಕಟ್ಟು ಅಂತ ಹೇಳಿದೆ, ಕಟ್ಟಕ್ಕೆ ಬರಲ್ಲ ಅಂತ ಹೇಳ್ತಿದ್ಲು. ಅವನು ಆಕಳಿಸ್ತಾ ಇದ್ದ, ನಿದ್ದೆ ಬಂದಿತ್ತೇನೋ ಅವನಿಗೆ. ತುಂಬ ಹೊತ್ತಾಯಿತು ಮಲಗಿ, ಆಲ್ರೆಡಿ ಎಂಟು ಗಂಟೆ ಆಯ್ತಲ್ವ. ಮಧ್ಯಾಹ್ನನೂ ಸರಿಯಾಗಿ ಮಲಗಿರಲಿಲ್ಲ, ಇವಳು ಬಂದು ಎಬ್ಬಿಸ್ಬಿಟ್ಟಿದ್ಲು. ರಜೆ ಇತ್ತಲ್ವ ಇವತ್ತು ಸ್ಕೂಲ್ಗೆ, ಸೊ ಹಾಗಾಗಿ ಅವಳಿಗೆ ರಜೆ ಇದ್ದರೆ ಅವ್ನು ಮಲಗೋದೇ ಇಲ್ಲ ಸರಿಯಾಗಿ. ಒನ್ ಅವರ್ಗೆ ಎದ್ಬಿಟ್ಟಿದ್ದಾನೆ, ಟೂ ಅವರ್ ತ್ರೀ ಅವರ್ ತನಕ ಮಲಗ್ತಾ ಇದ್ದ. ಸ್ವಲ್ಪ ಕಿರಿಕಿರಿನೂ ಮಾಡ್ತಾ ಇದ್ದ ಇವತ್ತು, ಎತ್ಕೋ ಎತ್ಕೋ ಅಂತ. ಯಾಕಂದರೆ ನಿದ್ದೆ ಸರಿಯಾಗಿ ಆಗಿಲ್ಲ ಅಂದರೆ ಹಠ ಮಾಡ್ತಾನೆ ಅವನು. ನನ್ನ ತಮ್ಮನೇ ಹೇಳಿ ಹೇಳಿ ಕಟ್ಟಿಸ್ತಾ ಇದ್ದಾನೆ, ನಂಗೆ ಕಟ್ಟಕ್ಕೆ ಬರಲ್ಲ, ಹೆಂಗೆ ಕಟ್ಟಬೇಕು ಅಂತಂದು ಕೇಳ್ತಾ ಇದ್ಲು. ಅದಕ್ಕೆ ಅವನು ಹಿಂಗೆ ಮಾಡ್ತಾಯಿದ್ದ, ಗಂಟು ಹಾಕ್ಕೊಡ್ತಾ ಇದ್ದ, ಅವಳು ಹಿಂಗೆ ಎಳೀತಾ ಇದ್ಲು. ಸೊ ಅದೇ ಥರನೇ ಮಾಡಿಕೊಡ್ತಾ ಇದ್ದ. ನಾನು ಹಿಂಗೆ ಹಾಕ್ತೀನಿ, ನಿಂಗೆ ಕಟ್ಟು ಅಂತಂದು ಹೇಳ್ತಾ ಇದ್ದ. ಸೊ ಅಕ್ಷತೆ ಹಾಕಿ ಆರತಿ ಮಾಡು ಅಂತ ಹೇಳಿದೆ. ನಿಂತ್ಕೊಂಡು ನೀಟಾಗಿ ಮಾಡು ಅಂತೇಳಿ. ಚಿಕ್ಕ ಮಕ್ಕಳಲ್ವ, ಅಷ್ಟು ಗೊತ್ತಾಗಲ್ಲ, ಒಂಥರ ಆಟ ಆಡ್ಕೊಂಡು ಮಾಡ್ತಾಳೆ. ಅವನು ಏನೋ ಮಾಡ್ತಿದ್ದಾರೆ ಅಂತಂದು ನೋಡ್ತಾ ಇದ್ದ. ಕೈ ಮುಗಿ ಅಂದರೂ ಮುಗೀತಾ ಇರಲಿಲ್ಲ.
ಅವನಿಗೆ ಆಲ್ರೆಡಿ ನಿದ್ದೆ ಬಂದುಬಿಟ್ಟಿತ್ತಲ್ವ, ಸೊ ಹಾಗಾಗಿ ಹೊಟ್ಟೆನೂ ಕೂಡ ಹಸ್ದಿತ್ತೇನೋ, ಅದಕ್ಕೋಸ್ಕರ ಸ್ವಲ್ಪ ಆಟ ಮಾಡ್ತಾಯಿದ್ದ. ಏನು ಮಾಡಲಿಲ್ಲ, ಹೇಳಿದ್ದೆಲ್ಲ ಹೋಗಲಿ ಬಿಡು ಅಂತ ಸುಮ್ಮನಾದೆ. ಇನ್ನು ನೆಕ್ಸ್ಟ್ ಇಯರ್ ಅಂತೂ ತ್ರೀ ಇಯರ್ಸ್ ಆಗಿರುತ್ತೆ, ಅಷ್ಟೊತ್ತಿಗೆಲ್ಲ ಗೊತ್ತಾಗುತ್ತೆ ಪೂರ್ತಿಯಾಗಿ ಅಂತ. ಫಸ್ಟ್ ಅವರಿಬ್ರಿಗೂ ರಾಖಿ ಕಟ್ಟಿ ಮುಗಿಸಿ ಅದಾದಮೇಲೆ ನಾನು ಕಟ್ತಾಯಿದ್ದೀನಿ. ಇವಾಗ ಕಟ್ತಾಯಿದ್ದೀನಲ್ವ, ಇವನು ಮೊದಲನೇ ತಮ್ಮ, ಬ್ಲೂ ಶರ್ಟ್ ಹಾಕೊಂಡಿರೋದು ಎರಡನೇ ತಮ್ಮ. ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ ಫೋಟೋ ತೆಗೀರಿ ಅಂತ. ನಾನು ಫೋಟೋ ತೆಗೆಸ್ಕೊಳ್ಳೋದೇ ಮರ್ತೋಗ್ಬಿಟ್ಟಿದ್ದೆ, ಸುಮ್ಮನೆ ಕಟ್ತಾಯಿದ್ದೆ.
ಪ್ರಕೃತಿ ಆ ಇದ್ರಾಗ ಇದು ಐತೆ ಕೊಡು ಎನ್ವಲಪ್.
ಹ್ಞೂ.
ಕಾರ್ಡ್ ಕಾರ್ಡ್ ಎಲ್ಲೋ ಎಲ್ಲೋ ಬ್ಯಾಗಲ್ಲಿ.
ಇವತ್ತು ಫುಲ್ ಕಲೆಕ್ಷನ್.
ಎಲ್ಲೋ ಬ್ಯಾಗ್, ಎಲ್ಲೋ ಬ್ಯಾಗ್.
ರಾಖಿ ಕಟ್ಟಿದ್ದಕ್ಕೆ ನನ್ನ ತಮ್ಮಂದರು ಅಮೌಂಟ್ ಕೊಟ್ಟಿದ್ದಕ್ಕೆ ನಮ್ಮ ಹಸ್ಬೆಂಡು ಇವತ್ತು ಫುಲ್ ಕಲೆಕ್ಷನು ಅಂತ ಹೇಳ್ತಾಯಿದ್ರು. ಮನೆಯಲ್ಲೇ ರವೆ ಉಂಡೆ ಇತ್ತು, ಅದನ್ನೇ ತಿನ್ನಿಸಿದ್ರಾಯ್ತು ಸ್ವೀಟು ಅಂತ ಅಂದ್ಕೊಂಡೆ. ಬಟ್ ಅವರು ಲಾಡು ತಂದಿದ್ರ, ಸೊ ಹಾಗಾಗಿ ಲಾಡುನೇ ತಿನ್ನಿಸ್ತಾ ಇದ್ದೀನಿ.
ಆಯ್ತು,
ನಾನು
ಗೊತ್ತಾಗ್ತಿಲ್ಲ, ಬರ್ತಾಯ್ತಿಲ್ಲ ಅಂತ.
ಬರುತ್ತೆ.
ಖುಷಿ.
ಅಲ್ಲಿ ನೋಡು.
ಏಯ್, ಆ ಕಡೆ ತಿರುಗಿ.
ತಿನ್ಸೇ ಅವನಿಗೆ ಎತ್ಲ ನೋಡ್ತೀಯ?
ಹಾಂ, ಅಯ್ಯೋ ಅಯ್ಯೋ, ತೆಗಿರಿ.
ಎಲ್ಲ ಉದುರ್ತದ ಗುಂಡಿ.
ಹ್ಞೂ, ಬಿಡು.
ಫೋಟೋ
ಹಾಲು
ಬಾಯಲ್ಲಿ ಬಿಡು.
ತೆಗೆಸ್ಕೊಳ್ಳೋದ್ರಲ್ಲಿ ಅವನಿಗೆ ತಿನ್ನಿಸು ಅಂದರೆ ತಿನ್ನಿಸ್ಲೇ ಇಲ್ಲ.
ಹಾಲು.
ಪಾಪ ಅವನು ಅಷ್ಟೋ ತನಕ ಬಾಯಿ ತೆಗ್ದಿಲ್ಲ,
ಓ, ಬಂದತ್.
ಆಮೇಲಪ್ಪ.
ಸರ್.
ಎಲ್ಲ ಕಲರ್.
ತಿನ್ನಿಸ್ಲಿಲ್ಲ ಅಂತ ಬೇಜಾರು ಮಾಡ್ಕೊಂಡು ತಿನ್ನಲೇ ಇಲ್ಲ ಅವನು.
ಬಂದಿಲ್ಲ. ಸರಿ, ಹಾಕೊಂಡು ತಿನ್ನಕ್ಕೆ ಕೊಟ್ಟಸ್ತೀನಿ.
ಊಟ ಕೊಡ್ಲ ಊಟ?
ಹ್ಞೂ.
ಪ್ರಕೃತಿ ಊಟ.
ನಂಗೆ ಕೆಲಸ ಐತಿ.
ಆ ಎಡಿಟ್ ಮಾಡಿ ನನಗೂ ಕಳ್ಸ.
ಪ್ರಕೃತಿ ಹೋಗಿ ತಟ್ಟೆ ತಂಬಾರಮ್ಮ. ಜಾಣ್ ಸ್ಟೀಲಿನ ತಟ್ಟೆ ತಮ್ಮ ನೀನು.
ಉದ್ದಕ್ಕೆ ಅಲ್ಲೇ.
ಅವನೊಬ್ಬನಿಗೆ ತಟ್ಟೆ ಇಲ್ವಾ? ಅವ್ರವ್ರ ತಟ್ಟೆ ತಿನ್ಕೊಂಡು ಹೋಗೋದು ಗುಂಡ.
ಇನ್ನು ಸರಿ.
ಇದು ಟೂ ತುಪ್ಪ ಕಡಿತೈತೆ.
ತುಪ್ಪ.
ರಾಖಿ ಎಲ್ಲ ಕಟ್ಟಿ ಊಟಕ್ಕೆ ಹಾಕ್ಕೊಟ್ಟೆ. ಬಿಳಿ ಹೋಳಿಗೆ ಪಲ್ಯ ಮಾಡಿದ್ನಲ್ವ, ಅಮ್ಮನೂ ಕೂಡ ಇದನ್ನ ಪಲಾವ್ ಕೊಟ್ಟು ಕಳಿಸಿದ್ರು. ಸೊ ಅದೇ ಆಯಿತು. ಹಾಗೆ ಕರ್ಜಿಕಾಯಿ ಉಂಡೆ ಎಲ್ಲನೂ ಕೂಡ ಇಟ್ಟಿದ್ದೆ ಊಟದ ಜೊತೆಗೆ. ಹಾಗೆ ನನ್ನ ಮಗ ಊಟ ಬೇಡ ಅಂತ ಸ್ಟಾರ್ಟಿಂಗು, ಅದಾದಮೇಲೆ ಪಲಾವು, ಅದಾದಮೇಲೆ ಚಿಪ್ಸು ಎರಡು ನೋಡಿಬಿಟ್ಟು ನಾನು ತಿಂತೀನಿ ಅಂತಂದು ಅವನೇ ಹಾಕಿಸ್ಕೊಂಡು ಸ್ವಲ್ಪ ಹೊತ್ತು ಅವನೇ ತಿಂದ. ಅದಾದಮೇಲೆ ಅವ್ರ ಪಪ್ಪ ತಿನ್ನಿಸಿದ್ರು. ಹಾಗೆ ನಾನು ಊಟ ಮಾಡುವಾಗಲೂ ಕೂಡ ನಾನೊಂದು ಸ್ವಲ್ಪ ತಿನ್ನಿಸ್ದೆ. ಹಾಗೆ ನನ್ನ ಮಗಳಿಗೆ ಇವತ್ತು ಚಪಾತಿ ಬೇಕು ಅಂತ ಹೇಳಿದ್ಲು, ಒಂದು ಹೋಳಿಗೆ ಒಂದು ಚಪಾತಿ ತಿಂತೀನಿ ಅಂತ. ಸೊ ಅವಳಿಗೂ ಕೂಡ ಒಂದೆರಡು ಚಪಾತಿ ಮಾಡಿಟ್ಟಿದ್ದೆ. ಒಂದೊಂದು ಸಲ ನಂಗೆ ಅದು ಬೇಡ ಇದು ಬೇಡ ಅಂತಾಳಲ್ವ, ಸೊ ಚಪಾತಿ ಹಿಟ್ಟು ಇತ್ತು, ಹಾಗಾಗಿ ಹೋಳಿಗೆ ಚಪಾತಿ ಎರಡು ಕೂಡ ಹಾಕಿದ್ದೆ. ಅದಾದಮೇಲೆ ಎಲ್ರಿಗೂ ಕೂಡ ಬಡಿಸ್ದೆ. ಅದಾದಮೇಲೆ ನಾನು ಊಟ ಮಾಡ್ಕೊತಾ ಇದ್ದೀನಿ.
ಊಟ ಆದಮೇಲೆ ಇಬ್ಬರು ಕೂಡ ಚೆನ್ನಾಗಿ ಆಟ ಆಡಿದ್ರು, ಒಬ್ಬರ ಮೇಲೊಬ್ಬರು ಬಿದ್ದು ಉಲ್ಟಾಡ್ಕೊಂಡು ಆಟ ಆಡ್ತಾಯಿದ್ರು. ಹಾಗೆ ನೆಕ್ಸ್ಟ್ ಡೇ ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಪಡ್ಡಿಗೆ ಹಿಟ್ಟನ್ನು ರುಬ್ಬಿಟ್ಟೆ. ಅದಾದಮೇಲೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಕೊಂಡೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. Thank you.